ತೆರಿಗೆ ಹಣವನ್ನ ದುರುಪಯೋಗ ಪಡಿಸಿಕೊಂಡು ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಅವರಿಗೆ ಸಂಬಳವನ್ನು ಕೊಡ್ತಿರ್ತಕ್ಕಂಥದ್ದು ನಾಚುಗೇಡಿನ ಸಂಗತಿ ದಿನ ಸದನದಲ್ಲಿ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆಡಿಎಸ್ ಎರಡೂ ಪಕ್ಷಗಳು ಇದನ್ನ ಪ್ರಶ್ನೆ ಮಾಡಿದ ಸರ್ಕಾರವನ್ನ ನಿಮಗೂ ಗೊತ್ತಿದೆ ಬಂಡ ಸರ್ಕಾರ ಇವತ್ತು ಹಾಗಾಗಿ ಇದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ ಇವತ್ತು ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡ್ತಾ ಇದ್ದೇವೆ ಎಲ್ಲಿ ಶಾಸಕರು ಸೋಪಿದಾರೋ ಆ ಶಾಸಕರ ಮಕ್ಕಳನ್ನ ಇವತ್ತು ಗ್ಯಾರಂಟಿ ಸಮಿತಿ ಅಧ್ಯಕ್ಷನಾಗಿ ಮಾಡಿದ್ದಾರೆ ಇವತ್ತು ಅಧಿಕಾರಿಗಳು ಸಭೆ ಕರೀತಾ ಇದ್ದಾರೆ ಅಂದರೆ ಒಟ್ಟಾರೆಯಾಗಿ ಈ ಸಂವಿಧಾನ ವಿರೋಧಿ ನಡೆ ಏನಿದೆ ಇವತ್ತು ಹೈಕೋರ್ಟ್ನಲ್ಲೂ ಕೂಡ ಪ್ರಶ್ನೆ ಮಾಡಿದ್ದೇವೆ ರಾಜ್ಯ ಉಚ್ಚ ನ್ಯಾಯಾಲಯಲ್ಲೂ ಕೂಡ ಇದೆ ಇದು ಚರ್ಚೆ ಬರ್ತಾ ಇದೆ ಆದರೂ ಕೂಡ ಈ ಸರ್ಕಾರದ ನಡೆಯ ವಿರುದ್ಧ ನಾವು ಪ್ರತಿಭಟನೆ ಮಾಡಿ ಇವತ್ತು ರಾಜ್ಯಪಾಲರನ್ನು ಕೂಡ ನಾವು ಭೇಟಿ ಮಾಡಿ ನಾವು ಮೆಮರಂಡಮ್ ಕೂಡ ಕೊಡ್ತೇವೆ ನಾಚಿಕೆ ಆಗಬೇಕಿತ್ತು ಯಾವ ಪುಣ್ಯಾತ್ಮ ಹೇಳಿದಾನೋ ನ ಪುಣ್ಯಾತ್ಮ ನಾಚಿಕೆ ಆಗಬೇಕಾಯ್ತು ನಿಮಗೆ ತಾಕತ್ ಇದ್ರೆ ನಿಮಗೆ ಗೌರವ ಇದ್ರೆ ಇವತ್ತು ರಾಜ್ಯದಲ್ಲಿ ನೋಡಿ ಅಂಗನವಾಡಿ ಕಾರ್ಯಕರ್ತರು ಇವತ್ತು ಧರಣಿ ಮಾಡಿ ಹೋಗಿದ್ದಾರೆ ದಿನಗಳ ಕಾಲ ಇವತ್ತು ದಾದಿಯವರು ಇವತ್ತು ಪ್ರೊಟೆಸ್ಟ್ ಮಾಡಿದ್ದಾರೆ ಒಂದು ನಾಲ್ಕೈದು ದಿನಗಳ ಕಾಲ ಬೆಂಗಳೂರಿನಲ್ಲಿತ್ತು ನರ್ಸಸ್ಗಳು ಆಶಾ ಕಾರ್ಯಕರ್ತರು ಯಾವ ಆಶಾ ಕಾರ್ಯಕರ್ತರು ಹಳ್ಳಿ ಹಳ್ಳಲ್ಲೂ ಕೂಡ ಕೋವಿಡ್ ಸಂದರ್ಭದಲ್ಲಿ ಸೇವೆಯನ್ನು ಮಾಡಿದ್ದಾರೆ ತಮ್ಮ ಪ್ರಾಣವನ್ನು ಕೂಡ ಲೆಕ್ಕಿಸದ ಸೇವೆ ಮಾಡಿದ್ದಾರೆ ಅವರ ಗೌರವಧನವನ್ನು ಕೂಡ ಜಾಸ್ತಿ ಮಾಡೋದಕ್ಕೆ ಮೀನಾಮೇಷ ಸರ್ಕಾರ ನೋಡ್ತಾ ಇದೆ ಇವತ್ತು ಅತಿಥಿ ಉಪನ್ಯಾಸಕರು ಬೆಂಗಳೂರಿನಲ್ಲಿ ಎರಡು ಮೂರು ದಿನಗಳ ಕಾಲ ಇವತ್ತು ಸತ್ಯಾಗ್ರಹ ಮಾಡೋಗಿದ್ದಾರೆ ಅವರ ಅವರ ಅಹ್ವಾಲಗಳನ್ನು ಕೇಳಿಸ್ಕೊಳ್ತಕ್ಕಂಥ ಸೌಜನ್ಯ ಸರ್ಕಾರಕ್ಕಿಲ್ಲ ಅವರ ಗೌರವಧನ ಗೌರವಧನವನ್ನು ಕೂಡ ಜಾಸ್ತಿ ಮಾಡೋದಕ್ಕೆ ಈ ಸರ್ಕಾರ ಇವತ್ತು ಮೀನಾಮೇಷ ನೋಡ್ತಾ ಇದೆ ಮತ್ತೊಂದು ಕಡೆ ಇವತ್ತು ಎಲ್ಲ ದುಬಾರಿ ಬೆಲೆ ಏರ್ತ ಏರಿಸ್ತಾ ಇರ್ತಕ್ಕಂಥದ್ದು ಪ್ರೈಸ್ ಆಯ್ತು ಮತ್ತೊಂದು ಕಡೆ ಇವ್ರಿಗೆ ಸರ್ಕಾರಿ ನೌಕರಿಗೆ ಸಂಬಳ ಕೊಡೋದಕ್ಕೆ ಆಗ್ತಾಯಿಲ್ಲ ಬೇರೆ ಬೇರೆ ಇಲಾಖೆಗಳು ವಿದ್ಯುತ್ ಬಿಲ್ ಕಟ್ಟೋದಕ್ಕೆ ಸಾಧ್ಯ ಆಗ್ತಾಯಿಲ್ಲ ಹಣ ಇಲ್ಲ ಅಂತೇಳಿ ಮತ್ತೊಂದು ಕಡೆ ಅವರು ಗ್ಯಾರಂಟಿ ಅನುಷ್ಠಾನನ ಮಾಡೋದಕ್ಕೆ ಜಿಲ್ಲಾಧಿಕಾರಿಗಳಿಲ್ವಾಗಾದರೆ ಅಲ್ಲಿ ತಾಲೂಕು ಮಟ್ಟದಲ್ಲಿ ತಹಶೀಲ್ದಾರ್ಗಳಿಲ್ವ ಅಧಿಕಾರಿಗಳಿಲ್ವ ಇವರು ಯಾರು ಚುನಾವಣೆ ಸೋತಿದ್ದಾರೆ ಅಥವಾ ಯಾರು ಮಾಜಿ ಶಾಸಕರು ಮಕ್ಕಳು ಇದ್ದಾರೆ ಕಾರ್ಯಕರ್ತರೇ ಬೇಕ ಇಂಪ್ಲಿಮೆಂಟೇಷನ್ ಮಾಡೋದಕ್ಕೆ ಹಾಗಾಗಿ ಇದನ್ನು ವಿರೋಧಿಸಿ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆಡಿಎಸ್ ಬಗ್ಗೆ ಚರ್ಚೆಗೆ ಅವಕಾಶ ಇಲ್ಲ ಈಗ ಅದು ಆ ವಿಚಾರ ಪ್ರಸ್ತುತ ಆಗಿದೆ ನಿಮ್ಮ ಶಾಸಕರೇ ಹೇಳ್ತಿದ್ದಾರೆ ನೋಡಿ ಅನೇಕ ಜ್ವಲಂತ ಸಮಸ್ಯೆಗಳು ಇದೆ ಇವತ್ತು ಒಂಬತ್ತು ವಿಶ್ವವಿದ್ಯಾನಿಲಯಗಳನ್ನ ಮುಚ್ಚಾಗ್ತಕ್ಕಂಥ ದರಿದ್ರ ಪರಿಸ್ಥಿತಿ ಇವತ್ತು ರಾಜ್ಯ ಸರ್ಕಾರ ಏನು ಬಂದಿದೆ ಒಂಬತ್ತು ವಿಶ್ವವಿದ್ಯಾಲಯಗಳಲ್ಲಿ ಬಡವರು ಇವತ್ತು ಶಿಕ್ಷಣ ಪಡೆದು ಉನ್ನತ ಶಿಕ್ಷಣವನ್ನು ಪಡಿತಕ್ಕಂಥ ಕೆಲಸಕ್ಕೂ ಕೂಡ ಕತ್ರಿ ಆಗ್ತಕ್ಕಂಥ ಕೆಲಸ ಯಾವ ಕಾರಣಕ್ಕೆ ಈ ಸರ್ಕಾರದ ಯೋಗ್ಯತೆಗೆ ಆ ಯು ಯೂನಿವರ್ಸಿಟಿಗಳಿಗೆ ವಿಶ್ವವಿದ್ಯಾನಿಲಯಗಳಿಗೆ ಮುನ್ನೂರು ನಾನ್ನೂರು ಕೋಟಿ ಕೊಡೋದಕ್ಕೆ ಆಗೋದಿಲ್ಲ ಅನ್ನುವ ಕಾರಣಕ್ಕೆ ಇವತ್ತು ಆ ವಿಶ್ವವಿದ್ಯಾನಿಲಯ ಮುಚ್ಚತಕ್ಕಂಥ ಕೆಲಸ ಮಾಡಕ್ಕೆ ಹೊರಟಿದ್ದಾರೆ ಇದ್ರ ಬಗ್ಗೆಯೂ ಕೂಡ ಚರ್ಚೆ ಆಗಬೇಕಾಗ್ತದೆ ವರ್ಲ್ಡ್ ಸ್ಮಗ್ಲಿಂಗು ಕೂಡ ಯಾಕೆ ಹಿಂದೆಂದೂ ಕೂಡ ಈ ರೀತಿ ಕೇಳಿರಲಿಲ್ಲ ಒಬ್ಬ ಹಿರಿಯ ಐ ಎ ಎಸ್ ಅಧಿಕಾರಿಯ ಮಗಳು ಇವತ್ತು ಕೆಲವು ಐ ಪಿ ಎಸ್ ಅಧಿಕಾರಿಯ ಮಗಳು ಇವತ್ತು ಮೂವತ್ತು ನಲವತ್ತು ಬಾರಿ ದುಬೈ ಹೊರ ದೇಶಕ್ಕೆ ಹೋಗಿ ಬರ್ತಾರೆ ಬೆಂಗಳೂರಿಗೆ ಬಂದಾಗ ರಾಜಾತಿಥ ಅವರಿಗೆ ಯಾರೂ ಕೂಡ ತಡೆದವ್ರನ್ನ ಅವ್ರನ್ನ ಚೆಕ್ ಮಾಡೋದಕ್ಕೆ ಆಗೋದಿಲ್ಲ ಒಂದು ಬಾರಿ ಹಿಡಿದಾಗಲೇ ಹದಿನಾಲ್ಕು ಕೋಟಿ ಬೆಲೆ ಬಾಳ್ತಕ್ಕಂಥ ಚಿನ್ನ ಸಿಕ್ಕಿದೆ ಅಂತೇಳಿದ್ರೆ ಮೂವತ್ತು ನಲವತ್ತು ಬಾರಿ ಹೋಗಿರ್ತಕ್ಕಂಥ ಈಕೆ ಎಷ್ಟು ಚಿನ್ನ ಇವತ್ತು ಆ ಬಂದಿರ್ಬೋದು ನಮ್ಮ ದೇಶಕ್ಕೆ ಇದೆಷ್ಟೋ ಹವಾಲ ಟ್ರಾನ್ಸಾಕ್ಷನ್ ಆಗಿರ್ಬೋದು ಇದರಿಂದ ಯಾವ ಯಾವ ಘಟಾನುಘಟಿಗಳ ಕೈವಾಡ ಇದೆ ಕೆಲವರು ಸಚಿವರ ಕೈವಾಡ ಇದೆ ಅಂತೇಳಿ ಬರ್ತಾ ಇದೆ ಹಾಗಾಗಿ ಸಮಗ್ರ ತನಿಖೆ ಆಗ್ಬೇಕು ಅಂತೇಳಿ ಸಿಬಿಐ ತನಿಖೆ ನಡೆಸ್ತಾ ಇದೆ ಆದರೆ ನೀವು ಸದನದಲ್ಲಿ ಚರ್ಚೆ ಕೂಡ ಆಗ್ಬೇಕು ನೀವು ಒಗ್ಗಟ್ಟಾಗಿ ಹೋರಾಟ ಮಾಡ್ತಿದ್ದೀರಿ ಈ ವಿಚಾರದಲ್ಲಿ ಬಿಜೆಪಿ ಗ್ಯಾರಂಟಿ ಇರ್ಬೋದು ನಿಮ್ದೇ ಶಾಸಕರೇಖರ್ ಅವರು ಬಿಜೆಪಿ ಮಂತ್ರಿಗಳ ಕೈವಾಡನೇ ಇರಬಹುದು ಇದರಲ್ಲಿ ಬಿಜೆಪಿ ಬಾಯಿಗೆ ಬಂದಂಗೆ ಅನ್ನುವಂತ ಆರೋಪವನ್ನು ನಿಮ್ಮ ಮಾಡ್ತಾರೆ ಎಸ್ ಪಿ ಸೋಮಶೇಖರ್ ಅವರು ಯಾಕೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಸರ್ಕಾರದ ಪರವಾಗಿ ನಿಂತಿದ್ದಾರೆ ನಿಮಗೆ ಗೊತ್ತಿದೆ ಇದಕ್ಕೆ ನಾವಾಗಲೇ ನಾವು ಭಾರತೀಯ ಜನತಾ ಪಾರ್ಟಿ ನಾವು ರಾಜ್ಯ ಮಟ್ಟದಲ್ಲಿ ತೀರ್ಮಾನವನ್ನು ತೆಗೆದುಕೊಂಡು ಕೇಂದ್ರದ ವರಿಷ್ಠರಿಗೆ ಕಳಿಸ್ಕೊಟ್ಟಿದ್ದೇವೆ ಇದೆಲ್ಲದಕ್ಕೂ ಕೂಡ ನಾವು ನಾವು ಕೂಡ ಉತ್ತರ ಕಾಯ್ತಾ ಇದ್ದೇವೆ ಒಂದು ಕಡೆ ಆಯಿತು ಆದ್ರವತ್ತು ಪ್ರಶ್ನೆ ಇರ್ತಕ್ಕಂಥದ್ದು ಇವತ್ತು ಒಂದು ಕಡೆ ಪ್ರೈಸ್ ಹೈಕು ಮತ್ತೊಂದು ಕಡೆ ಇವತ್ತು ರಾಜ್ಯದ ಮೂಲೆ ಮೂಲೆಗಳಿಗೆ ಬಂದು ಇವತ್ತು ಅಂಗನವಾಡಿ ಕಾರ್ಯಕರ್ತರು ಇವತ್ತು ಆಶಾ ಕಾರ್ಯಕರ್ತರು ಅಪ ಉಪನ್ಯಾಸ ಅತಿಥಿ ಉಪನ್ಯಾಸಕರು ಅವರ ಬೇಡಿಕೆಗಳನ್ನು ಈಡೇರಿಸ ಯೋಗ್ಯತೆ ಸರ್ಕಾರಕ್ಕಿಲ್ಲ ಮತ್ತೊಂದು ಕಡೆ ಗೋಲ್ಡ್ ಸ್ಮಗ್ಲಿಂಗ್ ಇಶ್ಯೂ ಮತ್ತೊಂದು ಕಡೆ ಇವತ್ತು ವಿಶ್ವದ್ಯಾನಯಗಳು ಮುಚ್ಚುತ್ತಾ ಇರ್ತಕ್ಕಂಥದ್ದು ಎಲ್ಲದ್ರ ಬಗ್ಗೆ ನಾವು ಸದನದಲ್ಲಿ ಚರ್ಚೆ ಮಾಡ್ತೀವಿ ಸೆಂಟ್ರಲ್ ಅವರಿಗೆ ಏರ್ಪೋರ್ಟ್ ಅಂತ ಕಾಂಗ್ರೆಸ್ ಅಲ್ಲಿ ಊಪೋತ್ಸ ಅಲ್ಲಿ ಯಾರು ಮಲಗಿದ್ರು ಅನ್ನೋದ್ಕೊಂಡ್ ಬೇಡ ಬಿಡಿ ಅವೆಲ್ಲ ಚರ್ಚೆ ಅವೆಲ್ಲ